ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. After long time YouTube ವೀಡಿಯೋನ ಮಾಡ್ತಾ ಇದ್ದೀನಿ. ನನಗೆ Instagram ಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಸಿಗ್ತಿಲ್ಲ, ತುಂಬಾ ಕೆಲಸ, ಪಾಪು ನೋಡಿಕೊಂಡು ಮನೆ ಕೆಲಸ, ಹಸುಗಳು <coughs> ಗೊತ್ತೇ ಇರುತ್ತೆ ನಮ್ಮಂಥ ಹಳ್ಳಿ ಜನಕ್ಕೆ ಎಷ್ಟು ಕೆಲಸ ಇರುತ್ತೆ ಮನೆ ಮನೆ ಹತ್ರ ಕೊಟ್ಟಿಗೆ ತುಂಬ ಹಸುಗಳಿದ್ರೆ ಅಂತ. ಇವಾಗ ಟೈಮ್ ಮಾಡಿಕೊಂಡು ಇದಕ್ಕೋಸ್ಕರನೇ ಟೈಮ್ ಮಾಡಿಕೊಂಡು ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ನಿಮಗೋಸ್ಕರ, ನಿಮ್ಗೆ ಈ ವಿಡಿಯೋಯಿಂದ ತುಂಬಾ ಯೂಸ್ಫುಲ್ ಇದೆ. ಅದಕ್ಕೋಸ್ಕರ ನಾನು ನನ್ನ ಕೆಲಸನ ಬಿಟ್ಟು ಟೈಮ್ ಫ್ರೀ ಮಾಡಿಕೊಂಡು ಈ ವಿಡಿಯೋನ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ಹೇಳಬೇಕಂದ್ರೆ ಮಹಿಳೆಯರಿಗೆ, ಲೇಡೀಸ್ಗೆ ತುಂಬಾ ಬೆನಿಫಿಟ್ ಇದೆ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇ ನೋಡಿ. ನಂತರನೇ ತುಂಬ ಜನ ತುಂಬ ಜನ ಹೌಸ್ ವೈಫು ನಾವು ನಾ ವರ್ಕ್ ಮಾಡಬೇಕು ಅಂತ ಎಲ್ಲ ತುಂಬ ಜನ ಅಂದ್ಕೊಂಡಿರ್ತೀರಿ. ಅದೇ ರೀತಿ ಎಲ್ಲರೂ ಸಹ ಇವಾಗ ಲೇಡೀಸ್ ಎಲ್ಲ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಅವರು ಸಣ್ಣ ಪುಟ್ಟದಾಗಿ ಕೂಡಿಟ್ಕೊಂಡಿರೋ ಅಮೌಂಟ್ನ ಕಳ್ಕೊಂಡಿದ್ದೀರ. ನನಗೂ ತುಂಬ ಜನ ಮೆಸೇಜ್ ಮಾಡಿ ತಿಳಿಸಿದ್ರಿ. ಈಗ ಸ್ಯಾರಿ ಬಿಸ್ನೆಸ್ ಎಲ್ಲ ಬಿಟ್ಟು ನಾನು ನಿಮಗೆ ಇದರಲ್ಲಿ ಒಂದು ರೂಪಾಯಿನೂ ನಿಮ್ಮ ಕೈಯಿಂದ ಹೋಗೋದಿಲ್ಲ. ನೀವು ಸ್ವಲ್ಪ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅದರಿಂದ ಲೈಫ್ ಟೈಮ್ ನಿಮಗೆ income ಬರುತ್ತೆ ಅಂತ ಒಂದು ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿನ ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ತಿಳ್ಕೊಳ್ಳಿ, ನಾವೇ ದುಡ್ಡು ಹಾಕಿ ಏನು ವರ್ಕ್ ಕೊಡ್ತಾರೆ, ನಮ್ಮ ಕೈಯಿಂದ ದುಡ್ಡು ಕಟ್ಟಬೇಕಂತ ಅಂದ್ಕೊಳ್ಳೇಬೇಡಿ. ಫಸ್ಟು ನೀವು ನೀವು ಅಂದ್ಕೊಂಡ್ರೆ ಇದರಿಂದ ನಿಮಗೆ ಲಾಸು ಹೊರತು ಇದನ್ನು ಸ್ವಲ್ಪ ಧೈರ್ಯ ಮಾಡಿ ಈ ವರ್ಕ್ಗೆ ಸೇರಿಕೊಂಡ್ರೆ ಚೆನ್ನಾಗಿ ನೀವು ಇನ್ಕಮ್ನ ಮಾಡ್ಬೋದು. ನಾನು ಸಹ ಸ್ಯಾರಿ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ. ನಾನು ಸಹ ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನ ಕಳ್ಕೊಂಡೆ. ಅದ್ರದ್ದು ಅದ್ರದ್ದು ವೀಡಿಯೋನೂ ಸಹ ಸಹ ಹಾಕಿದ್ದೆ ನಾನು. ಅದಕ್ಕೆ ತುಂಬಾ ರಿಪ್ಲೈಸು ಸಹ ರಿಪ್ಲೈನೂ ಸಹ ಬಂದಿತ್ತು, ನಮಗೂ ಹೀಗೆ ಆಯಿತು ಅಂತ. ಅದನ್ನೆಲ್ಲ ಸೈಡಿಗಿಟ್ಟು ಇದರಲ್ಲಿ ನೀವು ವರ್ಕ್ ಮಾಡಿ ನೋಡಿ. ನೀವು ಸ್ಯಾರಿ ಬಿಸ್ನೆಸ್ಸಲ್ಲಿ ಏನು ಅಮೌಂಟ್ನ ಕಳ್ಕೊಂಡಿದ್ದೀರಾ ಅದನ್ನೆಲ್ಲ ಇದರಲ್ಲಿ ನೀವು ರಿಫಂಡನ್ನ ಮಾಡ್ಕೊಬೋದು ಅಂತ ಹೇಳ್ತೀನಿ. ಏನಕ್ಕಂದರೆ ನನಗೆ ಆಲ್ರೆಡಿ ಇದರಲ್ಲಿ income ಬರ್ತಾ ಇದೆ. ನಾನು ಜಾಯ್ನ್ ಆಗಿ ಆಲ್ಮೋಸ್ಟ್ ಒನ್ ಮಂತ್ ಆಗ್ತಾ ಬಂತು. ಇದರಲ್ಲಿ ನಿಮಗೆ ವೀಕ್ಲಿ ಪೇಮೆಂಟ್ ಇರುತ್ತೆ, ಮಂತ್ಲಿ ಅಂತಲ್ಲ. ನಿಮಗೆ ವೀಕ್ಲಿ ವೀಕ್ಲಿ ನಿಮ್ಮ ಅಂಡರ್ ನೀವು ಹೇಗೆ ವರ್ಕ್ ಮಾಡ್ತೀರ ಅದರಲ್ಲಿ ನಿಮಗೆ ಅದ್ರ ಮೇಲೆ ಅದ್ರ ಡಿಪೆಂಡ್ ಮೇಲೆ ನಿಮಗೆ ವೀಕ್ಲಿ ಪೇಮೆಂಟ್ ಇರುತ್ತೆ. ಇದರಲ್ಲಿ ನಿಮ್ಗೆ ಯಾವುದೇ ರೀತಿ ಫ್ರಾಡ್ ಇಲ್ಲ. ಈ ಕಂಪ್ನಿ ಬಂದು ಯಶ್ವಿಜ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತ. ಇದು ಏಯ್ಟ್ ಇಯರ್ಸಿಂದ ರನ್ನಿಂಗಲ್ಲಿದೆ. ಹಾಗೆ ಇದು ಗೌರ್ಮೆಂಟ್ ಅಪ್ರೂವಲ್ ಕೂಡ ಆಗಿದೆ. ನಿಮಗೆ ಇದರಲ್ಲಿ ಯಾವುದೇ ರೀತಿ ಫ್ರಾಡ್ ಇಲ್ಲ. ಇದರಲ್ಲಿ ತುಂಬ ಜನ ವರ್ಕ್ ಮಾಡ್ತಿದ್ದಾರೆ. ಅದ್ರ ಪ್ರೂಫ್ ಕೂಡ ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಹೋಗ್ತೀನಿ. ಅವ್ರದ್ದು income ಪ್ರೂಫ್ ಕೂಡ ಕೊಡ್ತಾ ಹೋಗ್ತೀನಿ. ಹಾಗೆ ನನ್ನ income ಎಷ್ಟು ಬಂತು ಅಂತ ನಾನು ವೀಡಿಯೋ ಕೊನೆಯಲ್ಲಿ ನಿಮಗೆ ಸ್ಕ್ರೀನ್ಶಾಟಲ್ಲಿ ಹಾಕಿ ತೋರಿಸ್ತೀನಿ. ನನ್ನ ಬ್ಯಾಂಕ್ ಡೀಟೇಲ್ಸ್ ವಿತ್ ನನ್ನ ಬ್ಯಾಂಕ್ ಡೀಟೇಲ್ಸ್ನ ನಾನಿಲ್ಲಿ ಮೆಸೇಜಲ್ಲಿ ಬಂದಿರೋದನ್ನು ವಿತ್ ಅಲ್ಲಿ ಕಂಪ್ನಿ ನೇಮು ಸಹ ಇದೆ. ಹಾಗೆ ನನ್ನ ಬ್ಯಾಂಕಿಗೆ ಎಷ್ಟು ಕ್ರೆಡಿಟ್ ಆಗಿದೆ ಅನ್ನೋದು ಸಹ ಅದರಲ್ಲಿದೆ. ನಾನು ನಿಮಗೆ ಪ್ರೂಫ್ನ ತೋರಿಸ್ತಾ ಹೋಗ್ತೀನಿ. ಹಾಗೆ ಇದಕ್ಕೆ ನಮಗೆ ನಾವೇನು ಓದೋಕ್ಕೆ ಬರಲ್ಲ, ನಮಗೇನು ಬರೆಯೋಕ್ಕೆ ಬರಲ್ಲ, ನಾವು ಹೇಗೆ ವರ್ಕ್ ಮಾಡೋಕ್ಕಾಗುತ್ತೆ, ನನಗಿಷ್ಟು ವಯಸ್ಸಿದೆ ಅಷ್ಟು ವಯಸ್ಸಿದೆ ಅಂತ ಏನಿಲ್ಲ. ನೀವು ಎಷ್ಟೇ ಏಜ್ ಆಗಿರ್ಬೋದು, ಇಲ್ಲ ನೀವು ಇಷ್ಟೇ ಓದಿರಬೇಕು ಇಷ್ಟೇ ಬರೆದಿರಬೇಕು ಅಂತ ಏನಿಲ್ಲ. ಜಸ್ಟ್ ನಿಮಗೆ ಸ್ಕ್ರೀನ್ ಟಚ್ ಮೊಬೈಲ್ನ ಯೂಸ್ ಮಾಡೋದಕ್ಕೆ ಬಂದರೆ ಸಾಕು, ಆರಾಮಾಗಿ ನೀವು ಇದರಲ್ಲಿ ವರ್ಕ್ನ ಮಾಡ್ಕೊಂಡು ಹೋಗ್ಬೋದು. ಜಸ್ಟ್ ಒಂದು ಮೊಬೈಲ್ ಯೂಸ್ ಮಾಡೋದಕ್ಕೆ ಬರಬೇಕು. ನೀವು ಇಷ್ಟೇ ಎಜುಕೇಷನ್ ಮಾಡಿರಬೇಕು, ನಿಮ್ಗೆ ಇಷ್ಟೇ ಏಜ್ ಲಿಮಿಟ್ ಇರಬೇಕಂತ ಏನಿಲ್ಲ. ನೀವು ಆರಾಮಾಗಿ ನಿಮ್ಮ ಫ್ರೀ ಟೈಮ್ನಲ್ಲಿ ಈ ವರ್ಕ್ನ ಮಾಡ್ಕೊಂಡು ಹೋಗ್ಬೋದು. ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ನಿಮ್ಮ ಸ್ವಂತ ದುಡಿಮೆನ ಇದರಲ್ಲಿ ಮಾಡ್ತಾ ಹೋಗ್ಬೋದು. ಪ್ರತಿಯೊಬ್ಬರಿಗೂ ಆಸೆ, ಪ್ರತಿಯೊಂದು ಹುಡುಗಿಗೂ ಅಥವಾ ಲೇಡೀಸ್ಗೆ ತುಂಬಾ ಆಸೆ ಇದ್ದೇ ಇರುತ್ತೆ. ನಮ್ಮ ಕಾ ನಮ್ಮದು ಅಂತ ಒಂದು ಸಣ್ಣ ದುಡಿಮೆ ಇರಲೇಬೇಕು. ಎಲ್ಲದಕ್ಕೂ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗೋದಿಲ್ಲ ಅಲ್ವಾ? ಸಣ್ಣ ಪುಟ್ಟದಕ್ಕೆಲ್ಲ ಏನಾದರೂ ಒಂದು ಮಾತು ಬಂದೇ ಬರುತ್ತಲ್ವಾ? ಹಾಗಾಗಿ ಈಗಿನ ಕಾಲದಲ್ಲಂತೂ ಎಲ್ಲ ಹುಡುಗಿರು ಅಷ್ಟೇ, ನಾವು ನಮ್ಮ ಕಾಲ ಮೇಲೆ ನಿಂತ್ಕೋಬೇಕು, ನಾವು ದುಡಿಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅಂಥವ್ರಿಗೆ ಇದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಮಿಸ್ ಮಾಡ್ಕೊಳ್ಳೇಬೇಡಿ. ಇದ್ರ ಬಗ್ಗೆ ಇನ್ನೂ ನಿಮಗೆ ಫುಲ್ ಡೀಟೇಲ್ಸ್ ಬೇಕಂದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ನಂಬರ್ನೂ ಸಹ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ನಿಮಗೆ ಫುಲ್ ಡೀಟೇಲ್ಸ್ನ ಸಹ ಕೊಟ್ಟು ಕೊಡ್ತಾರೆ. ಹಾಗೆ ನಿಮ್ಮನ್ನ ಜಾಯಿನ್ ಕೂಡ ಮಾಡಿಸ್ಕೊತಾರೆ. ಹಾಗೆ ಇಲ್ಲಾಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕ್ನು ಸಹ ಕೊಟ್ಟಿರ್ತೀನಿ, ನೀವು ಅದ್ರ ಮೂಲಕ ಬೇಕಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ತಿಳ್ಕೊಳ್ಳಿ, ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಲ್ಲ, ನಾವು ದುಡ್ಡು ಹಾಕಿ ಹೇಗೆ ವರ್ಕ್ ಮಾಡೋದು, ಫ್ರಾಡ್ ಇರ್ಬೋದು, ನಾವು ದುಡ್ಡು ಹಾಕಿದ ತಕ್ಷಣ ಅವರು ಇದನ್ನು ಮಾಡ್ಬೋದು ಅಂತ ಇಲ್ಲ. ಏನಕ್ಕಂದರೆ ನಾನು ವರ್ಕ್ ಮಾಡ್ತಾಯಿದ್ದೀನಿ, ನಾನು ಯಾ ನಾನು ದುಡ್ಡುಗೋಸ್ಕರ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋನೂ ಸಹ ಮಾಡ್ತಾಯಿಲ್ಲ. ಏನಕ್ಕಂದರೆ ನನಗೆ ಹೆಲ್ಪ್ ಆಗಿದೆ, ನಿಮಗೂ ಅದೇ ರೀತಿ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಲ್ಲ. ಏನಕ್ಕಂದರೆ ನನ್ನ ನನ್ನ ಈಗ ಸ ಈಗ ಒಬ್ಬರು ಮಾಡಿದ್ರು ಅಂತ ಎಲ್ಲರ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ತುಂಬ ಜನ ನಂತರ ನಾ ಏಕೆಂದರೆ ನನಗೆ ಅನುಭವ ಆಗಿದೆ. ಏನಕ್ಕಂದರೆ ಆ ದುಡ್ಡನ್ನ ನಾನು ಎಷ್ಟು ಕಷ್ಟಪಟ್ಟು ಕೂಡಿಟ್ಕೊಂಡಿದ್ದೆ ಅನ್ನೋದು ನನಗೆ ಗೊತ್ತು. ಅದಕ್ಕೋಸ್ಕರ ಬೇರೆ ಹೆಣ್ಮಕ್ಳಿಗೂ ಈ ರೀತಿ ಆಗಬಾರ್ದು, ಅವರು ಸಹ ನಮ್ಮ ಥರನೇ ಇರಬೇಕು ಅನ್ನೋ ಒಂದು ಸಣ್ಣ ಒಂದು ಅವಕಾ ಇದರಿಂದ ನಿಮಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಯಾವುದೇ ರೀತಿ ಫ್ರಾಡ್ ಅಲ್ಲ, ನಾನು ವರ್ಕ್ ಮಾಡ್ತಾ ಇರೋದ್ರಿಂದಾಗಿ ನಿಮಗೂ ಯೂಸ್ ಆಗ್ಬೋದೇನೋ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ನಿಮ್ಮ ಇಷ್ಟ, ನಾನು ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ಹೇಳಿದ್ದೀನಿ ನಿಮಗೆ ಯಾವ ಥರ ಏನು ಅಂತ. ನೀವು ಇದು ಆರಾಮಾಗಿ ವರ್ಕ್ ಮಾಡ್ಬೋದು. ನೀವು ಫ್ರೀ ಟೈಮಲ್ಲಿ ಮಾಡಬೇಕು, ಅಲ್ಲ ಫ್ರೀ ಟೈಮಲ್ಲಿ ಮಾಡ್ಬೋದು. ನೀವಿಷ್ಟೇ ಮಾಡಬೇಕು, ಇದು ಹೀಗೆ ಇಷ್ಟೇ ಟಾರ್ಗೆಟ್ ಮಾಡಬೇಕು, ಇಲ್ಲ ಈ ಪ್ರಾಡಕ್ಟ್ನ ಸೇಲ್ ಮಾಡೋ ಟಾರ್ಗೆಟು ಆ ಥರ ಏನೂ ಇರಲ್ಲ ಇದರಲ್ಲಿ. ನೀವು ಅವರೇ ನಿಮಗೆ ಮೀಟಿಂಗ್ ಮೀಟಿಂಗಲ್ಲಿ ನಿಮಗೆ ಪ್ರತಿಯೊಂದನ್ನು ಏನೇನು ಕೆಲಸ ಮಾಡಬೇಕು ಅಂತ ಅವರೇ ನಿಮಗೆ ಎಕ್ಸ್ಪ್ಲೈನ್ನ ಮಾಡ್ತಾರೆ. ಆ ರೀತಿ ನೀವು ವರ್ಕ್ನ ಮಾಡ್ಕೊಂಡು ಹೋಗೋದು ಅಷ್ಟೇ. ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಲೈಫ್ ಟೈಮ್ income ಬರುತ್ತೆ, ಮತ್ತೆ ಮತ್ತೆ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕಂದರೆ ಅದು ಕನ್ ಕಂಪನಿ ರೂಲ್ಸ್. ನಾವೀಗ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಲ್ವಾ, ಅದರಿಂದ ಬೇರೆಯವ್ರಿಗೂ income ಹೋಗೋದು. ಹಾಗೆ ಜಾಸ್ತಿ ಅಮೌಂಟ್ ಏನಿಲ್ಲ, ಸ್ವಲ್ಪ ಅಮೌಂಟ್ ಅಷ್ಟೇ.
ನಾನು ನಾವು ಸ್ಯಾರಿ ಬಿಸ್ನೆಸ್ ಮಾಡಿ ಎಷ್ಟೋ ಸಾವಿರಾರು ರೂಪಾಯಿ ಕಳ್ಕೊಂಡಿದ್ದೀವಿ. ಇದರಲ್ಲಿ ಒಂದು two thousand three thousand invest ಮಾಡೋದ್ರಿಂದ ಏನು ಲಾಸ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ನಾನು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ನನಗೆ ಆಲ್ರೆಡಿ ರಿಟರ್ನ್ ಬಂದಾಗಿದೆ. ಇನ್ನು ಇನ್ನೊಂದು ವೀಕಿಗೆ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಬರುತ್ತೆ. ಹಾಗೆ ನಿಮಗೆ ಲೈಫ್ ಟೈಮ್ income ಬರ್ತಾ ಹೋಗುತ್ತೆ. ಹಾಗೇನೆ ಕಂಪನಿ ನೇಮ್ ನಾನು ಆಲ್ರೆಡಿ ಹೇಳಿದೆ, ಯಶ್ವಿಜ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತ. ಯಶ್ವಿಜ್ ಅಂತ ಏನಕ್ಕೆ ನೇಮ್ ಬಂತಂದರೆ ಅವರ ಮಗನ ಹೆಸರನ್ನೇ ಕಂಪ್ನಿಗೆ ಇಟ್ಟಿದ್ದಾರೆ. ಇದೇ ರೀತಿ ಇನ್ನೂ ಕಂಪ್ನಿ ಬೇರೆ ಬೇರೆ ಕಂಪ್ನಿಗಳೆಲ್ಲ ಇದೆ, ಅದು ಸಹ ನಿಮಗೆ ನೀವು ಯೂಟ್ಯೂಬಲ್ಲಿ ನೋಡಿರ್ತೀರಿ. ಬಟ್ ಅದರಲ್ಲಿ ಹೇಗೆ ಅಂದರೆ ಅದರಲ್ಲಿ ಪದೇ ಪದೇ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರಬೇಕು. ಇದರಲ್ಲಿ ಹಾಗಲ್ಲ, ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಲೈಫ್ ಟೈಮ್ income ಬರ್ತಾ ಹೋಗುತ್ತೆ. ನಿಮ್ಮ ಅಂಡರ್ ನೀವು ಹೇಗೆ ವರ್ಕ್ ಮಾಡ್ತೀರಿ ಅದ್ರ ಡಿಪೆಂಡೆನ್ಸಿ ನಿಮಗೆ income ಬರ್ತಾ ಹೋಗುತ್ತೆ. ಇದು ಬಂದು ಇಂಡಿಯನ್ ಕಂಪ್ನಿ ಆಗಿರೋದ್ರಿಂದ ನಮ್ಮ ಇಂಡಿಯಾದಲ್ಲಿರೋರಿಗೆ ಮಾತ್ರ ಈ ಜಾಬ್ ಇರುತ್ತೆ. ಹಾಗೆ ಇದು ಹೆಚ್ಚು ಲೇಡೀಸ್ಗೆ ಪ್ರಿಫರೆನ್ಸ್ನ ಕೊಡುತ್ತೆ, ಲೇಡೀಸ್ಗೆ ಮಾತ್ರ, ಜೆಂಟ್ಸ್ಗೆಲ್ಲ ಓನ್ಲಿ ನಾ ಲೇಡೀಸ್ಗೆ ಜಾಸ್ತಿ. ಇದರಲ್ಲಿ ಲೇಡೀಸೇ ಪೂರ್ತಿ ಜಾಸ್ತಿ ಇರೋದು, ಹಾಗಾಗಿ ಮಹಿಳೆಯರಿಗೆ ಜಾಸ್ತಿ ಪ್ರಿಫರೆನ್ಸ್ನ ಕೊಡುತ್ತೆ. ಏನಕ್ಕಂದರೆ ಮನೇಲೇ ಇದ್ಕೊಂಡು ಮಹಿಳೆಯರಿಗೆ ಉಪಯೋಗ ಆಗಲಿ, ಮನೇಲೇ ಇದ್ಕೊಂಡು ಕೆಲಸ ಮಾಡಲಿ, ವರ್ಕ್ ಫ್ರಮ್ ಹೋಮ್ ಥರ ಅವ್ರಿಗೂ ಉಪಯೋಗ ಆಗಲಿ, ಅವ್ರಿಗೂ income ಬರೋ ಥರ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಲೇಡೀಸ್ಗೆ ತುಂಬಾ ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಈ ಅವಕಾಶನ ಮಿಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೇನೆ ಲಾಸ್ ಅಂತ ನಾನು ಹೇಳ್ತೀನಿ. ಇನ್ನೂ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ನಾನು ನಂಬರ್ ಕೊಟ್ಟಿರ್ತೀನಿ, ಅವರು ನಿಮ್ಮ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಲ್ ಟೈಮ್ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನೀವು ಆರು ಗಂಟೆ ಒಳಗಡೆ ಕಾಲ್ನ ಮಾಡಿದ್ರೆ ಅವರು ನಿಮಗೆ ಇದ್ರ ಬಗ್ಗೆ ಫುಲ್ ಮಾಹಿತಿನ ತಿಳಿಸ್ಕೊಡ್ತಾರೆ, ಯಾವ ರೀತಿ ವರ್ಕ್ ಮಾಡೋದು ಏನು ಅಂತ. ನಾನು ಎಷ್ಟನ್ನ ಹೇಳೋದಕ್ಕಾಗುತ್ತೋ ಅಷ್ಟನ್ನು ನಾನು ಇದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ತುಂಬಾ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಈ ವರ್ಕ್ ಫ್ರಮ್ ಹೋಮ್ಗೆ ಜಾಯ್ನ್ ಜಾಯ್ನ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊನೆಯಲ್ಲಿ ನನಗೆ income ಬಂದಿರೋ ಪ್ರೂಫ್ನ ನಾನು ಹಾಕ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ, ಇದು ನನ್ನ ಮೆಸೇಜ್ ಮೆಸೇಜ್ ಬಂದಿರುವಂಥದ್ದು. ಅದನ್ನು ನಾನು ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಹಾಕಿದ್ದೀನಿ. ವೀಕ್ಲಿ ಪೇಮೆಂಟ್ ಇರುತ್ತೆ. ಇದು ನಂದು one weekly one week payment three thousand something ಇದೆ. ಅದರಲ್ಲೇ ನೋಡ್ತಿರ್ಬೋದು, ಡೇಟು ಸಹ ಇದೆ. ನಾನು ನೆಕ್ಸ್ಟ್ ವೀಕ್ದು ಪೇಮೆಂಟ್ ನಂದು ಬರಬೇಕು, ನೆಕ್ಸ್ಟ್ ವೀಕ್ತಿಂದ ಬಂದಿಲ್ಲ, ಇದು ಫಸ್ಟ್ ವೀಕ್ದು ನಾನು ಬಂದಿರೋದು. ನಿಮಗೆ ಇಲ್ಲಿ ನಾನು ಪೇಮೆಂಟು ವೀಕ್ ನನ್ನ ಪೇಮೆಂಟ್ ಅದನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಓಕೆ, ಇನ್ನು ಮುಂದೆ ನೋಡೋಣ, ಯೂಟ್ಯೂಬಲ್ಲಿ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಏನಕ್ಕಂದರೆ ಯೂಟ್ಯೂಬ್ ವೀಡಿಯೋ ಮಾಡೋದು ಅಂದರೆ ಬಾಯಿ ಮಾತಲ್ಲಿ ಹೇಳಿದಷ್ಟು ಸುಲಭನೇ ಅಲ್ವೇ ಅಲ್ಲ. ಏನಕ್ಕಂದರೆ ಅದಕ್ಕೆ <coughs> ವೀಡಿಯೋ ಎಡಿಟಿಂಗ್ ಮಾಡಬೇಕು, ಲಾಂಗ್ ವೀಡಿಯೋ ಮಾಡಬೇಕು, ಮತ್ತು ವೀಡಿಯೋನ ಅಪ್ಲೋಡ್ ಮಾಡೋದಿದೆಯಲ್ಲ ಅದು ತುಂಬಾ ಹೈ ಪ್ರೊಸೆಸ್ ಆಗುತ್ತೆ.
ನಮ್ಮೂರಲ್ಲಿ ಟವರ್ ಇಲ್ಲದೆ ಇರೋದ್ರಿಂದಾಗಿ ಅದೊಂದೇ ನನಗೆ ತಲೆ ಬಿಸಿ. ಇನ್ನು ಮುಂದೆ ನೋಡೋಣ, ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಪ್ರಯತ್ನ ಪಡ್ತೀನಿ. ನನಗೂ ಮೆಸೇಜಸ್ ಬರ್ತಿದೆ, ಯೂಟ್ಯೂಬ್ ವೀಡಿಯೋ ಏನಕ್ಕೆ ಸ್ಟಾಪ್ ಮಾಡಿದ್ದೀರಾ, ಯೂಟ್ಯೂಬ್ ವೀಡಿಯೋ ಮಾಡಿ ಅಂತ. ಇನ್ನು ಮುಂದೆ ಹಿಂಗೆ ಒಳ್ಳೊಳ್ಳೆ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ. ಈ ಜಾಬ್ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಕೆಳಗಡೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು WhatsApp link ಸಹ ಕೊಟ್ಟಿರ್ತೀನಿ. ಅಲ್ಲಿ ನೀವು ಆ ಲಿಂಕ್ನ ಯೂಸ್ ಮಾಡ್ಕೊಂಡೋದ್ರೆ ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ ಚಾಟಿಗೆ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಹಾಗೆ <laughs> ಇದೊಂದು ಮಾತನ್ನ ಮರ್ತುಬಿಟ್ಟೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye.